ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಮಧ್ಯರಾತ್ರಿಯ ಬೆಳವಣಿಗೆ ಅಥವಾ ರಾತ್ರಿ ಪೂರ್ತಿಯ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಪೂರ್ಣ ಪ್ರಮಾಣದ ಯುದ್ಧವೇ ಶುರುವಾಗಬಹುದು ಎನ್ನುವಂತ ಲಕ್ಷಣ ಗೋಚರಿಸ್ತಾ ಇತ್ತು. ಆ ಪರಿಯಾದಂತ ಬೆಳವಣಿಗೆ ಆಯಿತು. ಭಾರತದ ಎದುರು ಯಾವುದರಲ್ಲೂ ಕೂಡ ಸರಿಸಾಟಿ ಅಲ್ಲದಂತ Pakistan ನಾವು ಭಾರತದ ವಿರುದ್ಧವೇ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬಂದು ಕೊನೆಗೆ ಪೆಟ್ಟು ತಿಂದು ಓಡಿ ಹೋಗಿ ಬಿಟ್ಟಿದೆ. ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಗೊತ್ತಾ? ಇದನ್ನ ಈ ಸಂದರ್ಭದಲ್ಲಿ ಭಾರತವನ್ನ ಹೊಗಳಬೇಕು, ಪಾಕಿಸ್ತಾನವನ್ನ ದೂಷಿಸಬೇಕು, ಈ ಕಾರಣಕ್ಕಾಗಿ ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ನಿಮ್ಮಲ್ಲಿ ಒಂದಷ್ಟು ಜನ ಹೇಳ್ತೀರಿ ಇದು ಹಾಗಲ್ಲ ಹೀಗಲ್ಲ ಅಂತ ಹೇಳಿ, ಇದೆಲ್ಲವೂ ಕೂಡ ವಾಸ್ತವ ವಿಚಾರ. ಪಾಕಿಸ್ತಾನದಲ್ಲಿ ಸದ್ಯ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಇಡೀ ದೇಶವನ್ನ ಇಂತಹ ಸಂದರ್ಭದಲ್ಲಿ ಮುಂದೆ ನಿಂತು ಲೀಡ್ ಮಾಡಬೇಕಾಗಿದ್ದಂತಹ, ನಾಗರಿಕರಿಗೆ ಧೈರ್ಯವನ್ನು ತುಂಬಬೇಕಿದ್ದಂತಹ ಪಾಕ್ ಪ್ರಧಾನಿ ಶರೀಫ್ ಇದೀಗ ಎಸ್ಕೇಪ್ ಆಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಯಾರಿಗೂ ಕೂಡ ಮಾಹಿತಿ ಇಲ್ಲ. ಒಂದು ಮಾಹಿತಿ ಬಂಕರ್ನಲ್ಲೇ ಅಡಗಿದ್ದಾರೆ, ಮತ್ತೊಂದು ಮಾಹಿತಿ ಪಾಕಿಸ್ತಾನವನ್ನೇ ತೊರೆದಿದ್ದಾರೆ. ಈ ರೀತಿಯಾಗಿ ಒಂದಷ್ಟು ವಿವರಗಳೆಲ್ಲವೂ ಕೂಡ ಬರ್ತಾ ಇದೆ. ಇಂಥವರು ಭಾರತದ ವಿರುದ್ಧ ಯುದ್ಧವನ್ನ ಮಾಡ್ತಾರಂತೆ, ಭಾರತಕ್ಕೆ ವಾರ್ನಿಂಗ್ ಕೊಡುವಂತ ಕೆಲಸವನ್ನ ಮಾಡ್ತಾರಂತೆ. ಹಾಗೆ ಸೇನಾ ಮುಖ್ಯಸ್ಥ, ಎಲ್ಲ ಬೆಳವಣಿಗೆಗೆ ಮೂಲ ಕಾರಣ ಆತ munir ಅಂತ ಹೇಳಿ ಆತ, ಆತನ ಸುಳಿವೂ ಕೂಡ ಇಲ್ಲ. ಆತನಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬೇರೆ ಬೇರೆ ಸುದ್ದಿ ಬರ್ತಾ ಇದೆ. ಆತ ಬಂಕರ್ನಲ್ಲಿ ಅಡಗಿದ್ದಾನೆ ಅಂತ ಒಂದು, ಮತ್ತೊಂದು ಆತನನ್ನ ಸೇನಾ ಮುಖ್ಯಸ್ಥನ ಸ್ಥಾನದಿಂದ ಪದಚ್ಯುತಿಗೊಳಿಸಲಾಗಿದೆ ಎನ್ನುವಂಥ ವಿವರ, ಆತನನ್ನ ಪಾಕ್ ಸೇನೆಯ ವಶಕ್ಕೆ ತೆಗೆದುಕೊಂಡಿದೆ ಎನ್ನುವಂಥ ಮಾಹಿತಿ ಬರ್ತಾ ಇದೆ. ಇದು ಸದ್ಯ ಪಾಕಿಸ್ತಾನದ ಪರಿಸ್ಥಿತಿ. ಇಂತಹ ದೇಶವನ್ನ ಒಂದಷ್ಟು ಮಂದಿ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಮತ್ತೊಂದು ಮಗದೊಂದಕ್ಕೆ ಹೋಗ್ತಾರೆ. ಎಂತಹ ದುಷ್ಟ ರಾಷ್ಟ್ರ ಇದು ಅಂತ ಹೇಳಿ ನೀವೆಲ್ಲರೂ ಕೂಡ ಸಿಂಪಲ್ ಆಗಿ ಯೋಚನೆ ಮಾಡಿ, ಬೇರೆ ಬಹಳ ದೊಡ್ಡ ಮಟ್ಟಿಗೆ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಭಾರತ ಯಾವತ್ತಾದ್ರೂ ಪಾಕಿಸ್ತಾನದ ಸುದ್ದಿಗೆ ಹೋಗಿತ್ತಾ? ಭಾರತ ಯಾವತ್ತಾದ್ರೂ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಸಾರೋದಾಗ್ಲಿ ದಾಳಿಯನ್ನ ಮಾಡೋದಾಗ್ಲಿ ಮಾಡಿತ್ತಾ? ಇಲ್ಲ. ಭಾರತ ಈಗ ದಾಳಿ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಯಾಕೆ ಎದುರಾಯ್ತು? Pakistan ಸಾಕಿ ಸಲಹಿ ಮುದ್ದಾಡಿ ಭಾರತ ವಿರುದ್ಧ ಚೂ ಬಿಟ್ಟಂತ ಆ ರಣರಾಕ್ಷಸ ಉಗ್ರರು ಪೆಹಲ್ಗಾಮಿಗೆ ಎಂಟ್ರಿ ಕೊಟ್ಟು ಇಪ್ಪತ್ತ ಆರು ಅಮಾಯಕರನ್ನ ಬಲಿ ತೆಗೆದುಕೊಂಡ್ರು. ಇದನ್ನ ನೋಡಿಯೂ ಕೂಡ ಭಾರತ ಸುಮ್ಮನೆ ಕುಳಿತುಕೊಳ್ಬೇಕಿತ್ತ? ಇಲ್ಲ. ಉಗ್ರರ ವಿರುದ್ಧ ಸೇಡು ತೀರಿಸಿಕೊಳ್ಳಲೇಬೇಕಿತ್ತು. ಉಗ್ರರ ವಿರುದ್ಧ ಸೇಡು ತೀರಿಸಿಕೊಳ್ಳಬೇಕು ಅಂದ್ರೆ ಭಾರತ ಚೀನಾಗೋ ಅಮೆರಿಕಾಗೋ ರಷ್ಯಾಗೋ ಹೋಗೋದಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಆ ಉಗ್ರರ ತರಬೇತಿ ಕೇಂದ್ರ ಇರುವಂತಹ, ಉಗ್ರರಿಗೆ ರಕ್ಷಣೆ ಅಥವಾ ಆಶ್ರಯವನ್ನ ಕೊಟ್ಟಿರುವಂತಹ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಬೇಕು. ಸದ್ಯ ಭಾರತ ಮಾಡಿದ್ದು ಕೂಡ ಅದೇ. ಪಾಕಿಸ್ತಾನದ ಒಳಗಡೆ ಇದ್ದಂತ ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ, ಹಿಜ್ಬುಲ್ ಮುಜಾಹಿದ್ದೀನ್ ಇಂತಹ ಉಗ್ರ ಸಂಘಟನೆಗಳ ನೆಲೆಗಳನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತು. ಅದಕ್ಕೆ ಉರ್ಕೊಂಡು ಭಾರತ ವಿರುದ್ಧ ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂದ್ರೆ ಎಂತಹ ದುಷ್ಟ ರಾಷ್ಟ್ರ ಅಂತ ಕರಿಬೇಕು ಈ ಪಾಕಿಸ್ತಾನವನ್ನ. ಆ ಉಗ್ರರನ್ನ ಸಮರ್ಥನೆ ಮಾಡ್ಕೊಳ್ಳೋದಂತೆ, ಉಗ್ರರ ಅಂತ್ಯಕ್ರಿಯೆಯಲ್ಲಿ ಸೇನಾಧಿಕಾರಿಗಳು ಭಾಗಿಯಾಗೋದಂತೆ, ಉಗ್ರರ ಶವಕ್ಕೆ ಪಾಕಿಸ್ತಾನದ ಬಾವುಟವನ್ನ ಹೊದಿಸೋದಂತೆ, ಎಂತಹ ಕೆಟ್ಟ ರಾಷ್ಟ್ರ ಅಂತ ಇದು. ಇದೊಂದು ದೇಶ ಆಗೋದಿಕ್ಕೆ ನಾಲಾಯಕ್, ದೇಶ ಆಗೋದಿಕ್ಕೆ ನಾಲಾಯಕ್. ನಮ್ಮ ದುರಂತ, ನಮ್ಮ ದೌರ್ಭಾಗ್ಯ ಅಂದ್ರೆ ನಮ್ಮ ದೇ ಪಕ್ಕದಲ್ಲೇ ಇಂಥದ್ದೊಂದು ದರಿದ್ರ ರಾಷ್ಟ್ರ ಇದೆ. ಆ ಕಾರಣಕ್ಕಾಗಿ ಭಾರತ ಪ್ರತಿದಿನ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಒಟ್ಟಾರೆ ಬಂಧುಗಳೇ, ಈ ಕ್ಷಣದ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಬೆಳವಣಿಗೆ. ಯಾವ ಕಾರಣಕ್ಕಾಗಿ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹಿಂದಿನಿಂದಲೂ ಕೂಡ ನಾವೆಲ್ಲರೂ ಒಂದು ಮಾತನ್ನ ಹೇಳ್ತಾ ಇದ್ವಿ, ಆ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಅಂತ ಹೇಳಿ. ಆದರೆ ನಮ್ಮ ಜನರೇಷನ್ ಇಂಥದ್ದೊಂದು ಬೆಳವಣಿಗೆಗೆ ಸಾಕ್ಷಿ ಆಗ್ತಾ ಇದೆ. ನಾವಿದೆಲ್ಲವನ್ನು ಕೂಡ ನೋಡೋದಿಕ್ಕೆ ಸಾಧ್ಯ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂದಿರಾ ಗಾಂಧಿ ಪ್ರಧಾನಿ ಆಗಿದ್ದಂಥ ಸಂದರ್ಭ, ಅದಾದ ಬಳಿಕ ಐವತ್ನಾಲ್ಕು ವರ್ಷದ ಬಳಿಕ ಪಾಕಿಸ್ತಾನಕ್ಕೆ ಭಾರತ ದೊಡ್ಡ ಮಟ್ಟಿಗೆ ಪೆಟ್ಟನ್ನ ಕೊಡ್ತಾ ಇದೆ ಅಥವಾ ತಿರುಗೇಟನ್ನ ಕೊಡ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಗಮನಿಸೋಣ. ಅದೆಲ್ಲವನ್ನು ಕೂಡ ನೋಡೋಕ್ಕೂ ಮುನ್ನ ಈಗಿನ ಈ ಕ್ಷಣದ ಒಂದು ಅಪ್ಡೇಟ್ ಅಂದ್ರೆ, ಇದೇ ಪರಿಸ್ಥಿತಿಯನ್ನ ಲಾಭವಾಗಿಸಿಕೊಂಡು ಭಾರತದ ಒಳಗೆ ನುಸುಳೋದಿಕ್ಕೆ ಪ್ರಯತ್ನ ಪಟ್ಟಂತ ಏಳು ಉಗ್ರರನ್ನ ಸಾಂಬಾ ಸೆಕ್ಟರ್ನಲ್ಲಿ ಎನ್ಕೌಂಟರ್ ಮಾಡಲಾಗಿದೆ. ಉಗ್ರರನ್ನ ಹೊಡೆದು ಬಿಸಾಕುವಂತ ಕೆಲಸವನ್ನ ಈ ಕ್ಷಣ ಭಾರತ ಮಾಡಿದೆ. ಇದು ಲೇಟೆಸ್ಟ್ ಅಪ್ಡೇಟ್. ಹಾಗೆ ಇನ್ನೊಂದು ವಿಚಾರ ಅಂದ್ರೆ, ಪಾಕಿಸ್ತಾನಕ್ಕೆ I M F ಸಾಲವನ್ನ ಕೊಡಬೇಕಾಗಿತ್ತು. ಹೆಚ್ಚು ಕಡಿಮೆ ಇವತ್ತು ಸಾಲದ ಮೊತ್ತ ರಿಲೀಸ್ ಆಗುವಂತ ಸಾಧ್ಯತೆ ಇತ್ತು. ಆ ಹಣ ಏನಾದ್ರೂ ಸಿಕ್ಕಿದ್ರೆ Pakistan ಇನ್ನಷ್ಟು ಬಲವಾಗುವಂತ ಸಾಧ್ಯತೆ ಇತ್ತು. ಹೀಗಾಗಿ ಭಾರತ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು I M F ಬಳಿ, ನೀವು ಇನ್ನೊಮ್ಮೆ ಅದನ್ನ ಪರಾಮರ್ಶಿಸಿ ಅಂತ ಹೇಳಿ. ಹೀಗಾಗಿ ಇವತ್ತು ಹಣ ರಿಲೀಸ್ ಆಗ್ತಾ ಇಲ್ಲ. ಮುಂದೆಯೂ ಕೂಡ ರಿಲೀಸ್ ಆಗುವಂತ ಸಾಧ್ಯತೆ ಕಡಿಮೆ ಇದೆ. ಯಾಕಂದ್ರೆ ವಿಶ್ವದ ಅತ್ಯಂತ ಪ್ರಬಲ ರಾಷ್ಟ್ರಗಳು ಅಮೆರಿಕ ಸೇರಿದಂತೆ ಎಲ್ಲಾ ರಾಷ್ಟ್ರಗಳು ಕೂಡ ಪಾಕಿಸ್ತಾನದ ಭಯೋತ್ಪಾದನೆಗೆ ಭಾರತ ಬಲಿಪಶು ಆಗ್ತಾ ಇದೆ, ಭಾರತ ಸಮಸ್ಯೆಯನ್ನು ಅನುಭವಿಸ್ತಿದೆ ಅಂತ ಹೇಳಿ ಸಾರಿ ಸಾರಿ ಹೇಳ್ತಾ ಇದೆ. ಇದು I M F ಅರಿವಿಗೆ ಬಂದಿದೆ. ಇದು ಪಾಕಿಸ್ತಾನಕ್ಕೆ ಭಾರತ ಕೊಟ್ಟಂತ ಮತ್ತೊಂದು ದೊಡ್ಡದಾಗಿರುವಂತ ಪೆಟ್ಟು. ಹಾಗೆ ಆರಂಭದಲ್ಲೇ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಬರೋಬ್ಬರಿ ಐವತ್ತ ನಾಲ್ಕು ವರ್ಷದ ಬಳಿಕ ಪಾಕಿಸ್ತಾನದ ಇಸ್ಲಾಮಾಬಾದ್ ಮೇಲೆ, ಪಾಕಿಸ್ತಾನದ ಹೃದಯ ಭಾಗ, ಪಾಕಿಸ್ತಾನದ ರಕ್ತನಾಳ, ಬೆನ್ನು ಮೂಳೆ ಎಲ್ಲವೂ ಕೂಡ ಆಗಿದ್ದಂತ ಇಸ್ಲಾಮಾಬಾದ್ ಮೇಲೆ ಭಾರತ ದಾಳಿಯನ್ನ ಮಾಡಿದೆ. ಇದಕ್ಕಿಂತ ದೊಡ್ಡ ಪೆಟ್ಟು ನನ್ನ ಪ್ರಕಾರ ಸದ್ಯಕ್ಕೆ ಯಾವುದೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಆ ಪೆಟ್ಟಿಂದ ಸದ್ಯಕ್ಕಂತೂ ಪಾಕಿಸ್ತಾನಕ್ಕೆ ಸುಧಾರಿಸಿಕೊಳ್ಳೋದಿಕ್ಕೆ ನನ್ನ ಪ್ರಕಾರ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಪಾಕಿಸ್ತಾನಕ್ಕೆ ಆದಂತ ಲಾಸ್ ಏನು? ನಾನು ಚುಟುಕಾಗಿ ಹೇಳಿ ಅದಾದ ಬಳಿಕ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಟ್ಟು ಹದಿನಾರು ನಗರಗಳ ಮೇಲೆ ಭಾರತ ದಾಳಿ ಮಾಡಿದೆ. ಅಲ್ಲಿ ಸಾಕಷ್ಟು ಹಾನಿಯಾಗಿದೆ, ಕಟ್ಟಡಗಳೆಲ್ಲವೂ ಕೂಡ ಧ್ವಂಸಗೊಂಡಿದೆ. Pakistan ಕ್ಲೈಮ್ ಮಾಡ್ತಾ ಇದೆ ಮೂವತ್ತೊಂದಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ, ಅದರಲ್ಲಿ ಸಹ ನಾಗರಿಕರು ಕೂಡ ಬಲಿಯಾಗಿದ್ದಾರೆ ಅಂತ ಹೇಳಿ. ಆದ್ರೆ ಅಂತಹ ಯಾವುದೇ ವರದಿಯೂ ಕೂಡ ಇಲ್ಲಿಯವರೆಗೆ ಬಂದಿಲ್ಲ, ಅಥವಾ Pakistan ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಯೂ ಕೂಡ ತೋರಿಸಿಲ್ಲ. ಭಾರತ ಈ ಕ್ಷಣಕ್ಕೂ ಕೂಡ ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇಲ್ಲ. ಯಾವಾಗ Pakistan ಭಾರತದ ಮೇಲೆ ಪದೇ ಪದೇ ಕಾಲ್ಕೆರ್ಕೊಂಡು ಜಗಳಕ್ಕೆ ಬಂತು, ಆಗ ಸೇನಾ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದೆ. ಎಫ್ ಸಿಕ್ಸ್ಟೀನ್ ಅದ್ಭುತ ಫೈಟರ್ ಜೆಟ್ ಅಂತ ಹೇಳಿ ನಾವೆಲ್ಲರೂ ಕೂಡ ಕರಿತಾ ಇದ್ವಿ. ಒಂದು ಕಾಲದಲ್ಲಿ ಅಮೆರಿಕ ಭಾರತಕ್ಕೆ ಅದನ್ನು ಕೊಡೋದಕ್ಕೆ ನಿರಾಕರಿಸಿತ್ತು, ಪಾಕಿಸ್ತಾನಕ್ಕೆ ಕೊಟ್ಟಿತ್ತು ಅಮೆರಿಕ ಎಫ್ ಸಿಕ್ಸ್ಟೀನ್ ಅನ್ನ.
ಅದು ಅದ್ಭುತ, ಅದಕ್ಕೆ ಪೈಪೋಟಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಎಫ್ ಸಿಕ್ಸ್ಟೀನ್ ಅನ್ನ ಭಾರತ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಎಫ್ ಸಿಕ್ಸ್ಟೀನ್ ಅಮೆರಿಕ ಹೇಳಿತ್ತು, ಅದನ್ನ ಭಾರತದ ವಿರುದ್ಧ ನೀವು ಪ್ರಯೋಗವನ್ನ ಮಾಡಬೇಡಿ, ಭಯೋತ್ಪಾದಕರ ವಿರುದ್ಧ ಮಾತ್ರ ಅದನ್ನು ನೀವು ಬಳಸಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ Pakistan ಅದನ್ನು ಒಪ್ಕೊಳ್ತಾ ಇಲ್ಲ ಈ ಕ್ಷಣಕ್ಕೂ ಕೂಡ. ಯಾಕಂದ್ರೆ ಅಮೆರಿಕದಿಂದ ಅಂಥದ್ದೊಂದು ಇದನ್ನ ಎದುರಿಸಬೇಕಾಗುತ್ತೆ, ತಿರುಗೇಟನ್ನ. ಯಾಕೆ ನೀವು ಭಾರತ ವಿರುದ್ಧ ಪ್ರಯೋಗ ಮಾಡಿದ್ರಿ ಅಂತ ಹೇಳಿ ಅಮೆರಿಕ ಪ್ರಶ್ನೆ ಮಾಡುತ್ತೆ. ಹೀಗಾಗಿ Pakistan ಒಪ್ಕೊಳ್ತಾ ಇಲ್ಲ. ಆದ್ರೆ ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದುರುಳಿಸಲಾಗಿದೆ. ಹಾಗೆ ಎರಡು ಜೆ ಎಫ್ ಸೆವೆಂಟೀನ್ ಅನ್ನ ಭಾರತ ಹೊಡೆದುರುಳಿಸಿದೆ. ಇದನ್ನ ಸ್ವತಃ Pakistan ಸೇನೆಯೇ ಕನ್ಫರ್ಮ್ ಮಾಡಿದೆ. ಅಲ್ಲಿಗೆ ಮೂರು ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಲಾಗಿದೆ. ಹದಿನಾರು ನಗರ ಧ್ವಂಸ, ಮೂರು ಫೈಟರ್ ಜೆಟ್, ಹಾಗೆ ಐದು air defence system H Q nine ಅಂತ ಹೇಳಿ ಚೀನಾ ಸಪ್ಲೈ ಮಾಡಿತ್ತು. ಇದನ್ನ ಚೀನಾ ಚೀನಾ ಸಪ್ಲೈ ಮಾಡಿತ್ತು ಅವರಿಗೆ. ಸಾವಿರಾರು ಕೋಟಿಯನ್ನ ಕೊಟ್ಟು ಖರೀದಿ ಮಾಡಿತ್ತು Pakistan. ಚೀನಾ ಅದ್ಭುತ, ಚೀನಾದ ಹಾಗೆ ಹೀಗೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ವಲ್ಲ. ಆದ್ರೆ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಭಾರತ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದೆ. ಏನು ಏರ್ ಡಿಫೆನ್ಸ್ ಸಿಸ್ಟಮ್ ಅಂದ್ರೆ, ಭಾರತ ಏನಾದ್ರೂ ಕ್ಷಿಪಣಿ ದಾಳಿಯನ್ನ ಮಾಡುತ್ತೆ ಅಂತ ಇಟ್ಕೊಳ್ಳಿ, ಎಲ್ ಒ ಸಿಯಿಂದ ನಿಂತ್ಕೊಂಡು ಕ್ಷಿಪಣಿ ದಾಳಿಯನ್ನ ಮಾಡುತ್ತೆ. ಆ ಕ್ಷಿಪಣಿ ದಾಳಿಯನ್ನ ದೂರದಲ್ಲೇ ಚೆಕ್ ಮಾಡುತ್ತೆ. ಏರ್ ಡಿಫೆನ್ಸ್ ಸಿಸ್ಟಮ್ ಇರುತ್ತಲ್ಲ, ದೂರದಲ್ಲೇ ಅದನ್ನ ಪರಿಶೀಲನೆ ಮಾಡಿ ಒಂದಷ್ಟು ಕಿಲೋಮೀಟರ್ ದೂರದಲ್ಲೇ ಆಕಾಶದಲ್ಲೇ ಅದನ್ನ ಹೊಡೆದುರುಳಿಸುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ಕ್ಷಿಪಣಿ ದೇಶದೊಳಗಡೆ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ Pakistan ದ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಫೇಲ್ಯೂರ್ ಆಗ್ಬಿಟ್ಟಿದೆ ಅಂದ್ರೆ, ಭಾರತದ ಡ್ರೋನ್ಗಳು, ಭಾರತದ ಕ್ಷಿಪಣಿ ಯಾವುದನ್ನೂ ಕೂಡ ಅದಕ್ಕೆ ಐಡೆಂಟಿಟಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಭಾರತ ಡ್ರೋನ್, ಕ್ಷಿಪಣಿ ಎಲ್ಲವೂ ಕೂಡ Pakistan ದ ಒಳಗಡೆ ಹೋಗಿ ಬೀಳ್ತಾ ಇದೆ. ಈ ರೀತಿಯಾಗಿ ಅದು ಸಂಪೂರ್ಣವಾಗಿ ನಿಷ್ಕ್ರಿಯಗೊಂಡು ಬಿಟ್ಟಿದೆ. ಇಂಥವ್ರು ಯುದ್ಧವನ್ನ ಸಾರ್ತಾರಂತೆ, ಭಾರತ ಮೇಲೆ ಸಮರವನ್ನ ಸಾರ್ತಾರಂತೆ. ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಅವ್ರಿಗೆ ಸರಿ ಇಲ್ಲ, ಇಂಥ ಪರಿಸ್ಥಿತಿಯಲ್ಲಿದೆ. ಭಾರತ ಅದಕ್ಕೆ ಹೇಗೆ ಕೌಂಟರ್ ಮಾಡ್ಬೇಕಂತ ಮೊದಲಿಂದಲೂ ಕೂಡ ಪ್ಲಾನ್ ಮಾಡ್ಕೊಂಡಿತ್ತು. ಏರ್ ಡಿಫೆನ್ಸ್ ಸಿಸ್ಟಮ್ನ ಕಣ್ತಪ್ಸೋದು ಹೇಗೆ, ರಡಾರ್ನ ಕಣ್ತಪ್ಸೋದು ಹೇಗೆ ಅಂತ ಹೇಳಿ ಅದರಲ್ಲಿ ಭಾರತ ಯಶಸ್ವಿಯಾಗಿದೆ. ಹಾಗೆ ಐವತ್ತು ಮಿಸೈಲ್ಗಳನ್ನ ಹೊಡೆದುರುಳಿಸಲಾಗಿದೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಸ್ಟ್ರಾಂಗ್ ಆಗಿದೆ ರೀ. ಎಸ್ ಫೋರ್ ಹಂಡ್ರೆಡ್ ಅಂತ ಕರಿತೀವಿ, ಅದನ್ನು ಸುದರ್ಶನ ಚಕ್ರ ಅಂತ ಹೇಳಿ ಹೆಸರನ್ನ ಇಟ್ಟಿದ್ದೀವಿ. ರಷ್ಯಾದಿಂದ ತರಿಸಿಕೊಳ್ಳಲಾಗಿದೆ. ಒಟ್ಟು ನಾಲ್ಕು, ಚೀನಾ ಗಡಿಯಲ್ಲಿ ಎರಡು, Pakistan ಗಡಿಯಲ್ಲಿ ಎರಡು ನಿಯೋಜನೆ ಮಾಡಲಾಗಿದೆ. ಈ ಎಸ್ ಫೋರ್ ಹಂಡ್ರೆಡ್ ಸುಮಾರು ನಾನೂರು ಕಿಲೋಮೀಟರ್ ದೂರದಲ್ಲೇ ಆ ಕ್ಷಿಪಣಿಗಳನ್ನ ಹೊಡೆದುರುಳಿಸುವಂತ ಕೆಪಾಸಿಟಿ ಇದೆ. ಒಂದೇ ಒಂದು ಕ್ಷಿಪಣಿಯು ಕೂಡ ಭಾರತ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ. ಕ್ಷಿಪಣಿಯ ಅವಶೇಷಗಳು ಮಾತ್ರ ಪತ್ತೆಯಾಗಿದೆ, ಅದರಿಂದ ಯಾವುದೇ ಹಾನಿಯಾಗಿಲ್ಲ. ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಆ ಕ್ಷಿಪಣಿಗಳನ್ನು ಕೂಡ ಚೀನಾವೇ Pakistan ಕ್ಕೆ ಸಪ್ಲೈ ಮಾಡಿತ್ತು. ಅದನ್ನು ಕೂಡ ಇದೀಗ ಭಾರತ ಹೊಡೆದುರುಳಿಸಿ ಬಿಟ್ಟಿದೆ. ಮಿಸೈಲ್ಗಳು ಯಾವುದು ಕೂಡ ಭಾರತಕ್ಕೆ ಎಂಟ್ರಿ ಕೊಟ್ಟಿಲ್ಲ ಅಥವಾ ಭಾರತದಲ್ಲಿ ಯಾವುದೇ ಹಾನಿಯನ್ನು ಕೂಡ ಮಾಡಿಲ್ಲ. ಕೇವಲ ಐವತ್ತು ಮಿಸೈಲ್ ಮಾತ್ರ ಅಲ್ಲ, ಅರವತ್ತು ಡ್ರೋನ್ಗಳನ್ನ ಪುಡಿಗಟ್ಟುವಲ್ಲಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಅತ್ಯಂತ ಯಶಸ್ವಿಯಾಗಿದೆ. ಇದೆಲ್ಲವನ್ನು ಕೂಡ ಕೇಳಬೇಕು, ಕೇಳಿ ನಾವೆಲ್ಲರೂ ಕೂಡ ಖುಷಿ ಪಡಬೇಕು. ಅತಿಶಯೋಕ್ತಿಯ ಮಾತಲ್ಲ, ಹೊಗಳಿಕೆಯ ಮಾತಲ್ಲ, ಎಲ್ಲವೂ ಕೂಡ ವಾಸ್ತವ ವಿಚಾರ. ಸ್ವತಃ ಸೇನೆ ಇದನ್ನ ಕನ್ಫರ್ಮ್ ಮಾಡಿದೆ. ಭಾರತದಲ್ಲಿ ಯಾವುದೇ ಹಾನಿಗೆ ಸಂಬಂಧಪಟ್ಟಾಗಿಯೂ ಕೂಡ ವರದಿ ಆಗಿಲ್ಲ.
ಹಾಗೆ ಸರ್ವೆಲೆನ್ಸ್ ವಿಮಾನವನ್ನ ಧ್ವಂಸಗೊಳಿಸಿದೆ. Air borne warning control system ಅಂತ ಇರುತ್ತೆ, ಅದನ್ನು ಕೂಡ ಭಾರತ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಿದೆ. ಏನು, ಹದಿನಾರು ನಗರ, ಮೂರು ಫೈಟರ್ ಜೆಟ್, ಐದು ಏರ್ ಡಿಫೆನ್ಸ್ ಸಿಸ್ಟಮ್, ಐವತ್ತು ಮಿಸೈಲ್, ಅರವತ್ತು ಡ್ರೋನ್, ಸರ್ವೆಲೆನ್ಸ್ ವಿಮಾನ, ಏರ್ ಬೋರ್ನ್ ವಾರ್ನಿಂಗ್ ಕಂಟ್ರೋಲ್ ಸಿಸ್ಟಮ್ ಇದೆಲ್ಲವನ್ನು ಕೂಡ Pakistan ಕಳ್ಕೊಂಡಿದೆ. ಹಾಗೆ Pakistan ದ ಕರಾಚಿಯ ಮೇಲೂ ಕೂಡ, ಅಲ್ಲಿನ ಬಂದರಿನ ಮೇಲೂ ಕೂಡ ಭಾರತ ನೌಕಾಪಡೆ ದಾಳಿ ಮಾಡಿದೆ. ಅದು ಕೂಡ ಇದೀಗ ಧ್ವಂಸ ಆಗಿಬಿಟ್ಟಿದೆ. ಹಾಗೆ ಜಿನ್ನಾ ಮಾರ್ಕೆಟ್, ಲಾಹೋರ್ನಲ್ಲಿ ಇರುವಂತಹ ಜಿನ್ನಾ ಮಾರ್ಕೆಟ್ ಕೂಡ ಸಂಪೂರ್ಣವಾಗಿ ಧ್ವಂಸ ಆಗಿ ಹೋಗಿದೆ. ಆದ್ರೆ Pakistan ಸುಮ್ಮನೆ ಇದೆಯಾ? ಇಲ್ಲ. ಮತ್ತೆ ಗಡಿ ಭಾಗದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ಮುಂದುವರಿಸಿದೆ. ಈಗಾಗಲೇ ಹದಿನಾರು ನಾಗರಿಕರನ್ನ ಬಲಿ ತೆಗೆದುಕೊಂಡಿತ್ತು. ಇದೀಗ ಮತ್ತೆ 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 ಭಾರತವನ್ನ ಕೆಣಕುವಂತ ಕೆಲಸವನ್ನ ಮಾಡ್ತಾ ಇದೆ. ಈಗಾಗಲೇ ರಾಜನಾಥ್ ಸಿಂಗ್, ಜೈಶಂಕರ್ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನಾವು ಸುಮ್ಮನಿರೋದಿಲ್ಲ, ತಿರುಗೇಟನ್ನ ಬಹಳ ಸ್ಪಷ್ಟವಾಗಿ ಕೊಡ್ತೀವಿ ಅಂತ ಹೇಳಿ, ಬಹಳ ಸ್ಪಷ್ಟವಾಗಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ operation sindoor ಪಾರ್ಟ್ ಟು ಆರಂಭ ಆಗಿಬಿಟ್ಟಿದೆ ಅಫಿಷಿಯಲ್ ಆಗಿ. ಓಕೆ, ಹಾಗಾದ್ರೆ ಮಧ್ಯರಾತ್ರಿ ಆಗಿದ್ದೇನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾರದ್ದು ತಪ್ಪು ಯಾರದ್ದು ಸರಿ ನಿಮ್ಮೆಲ್ರಿಗೂ ಕೂಡ ಅರ್ಥ ಆಗುತ್ತೆ. ಬಂಧುಗಳೇ, ಭಾರತ ಮೊದಲಿಗೆ ಮಾಡಿದ್ದೇನು? Pakistan ದಲ್ಲಿರುವಂತಹ ಭಯೋತ್ಪಾದಕರ ನೆಲೆಯನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡುತ್ತೆ. ಅದಕ್ಕೆ Pakistan ಪ್ರತೀಕಾರವನ್ನ ತೀರಿಸಿಕೊಳ್ತೀನಿ ಅಂತ ಬರುತ್ತೆ. ಮೊನ್ನೆ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಹದಿನೈದು ನಗರಗಳನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿ ದಾಳಿಯನ್ನ ಮಾಡುತ್ತೆ. ಭಾರತ ಅದೆಲ್ಲವನ್ನೂ ಕೂಡ ತಡೆಗಟ್ಟುವಲ್ಲಿ ಯಶಸ್ವಿ ಆಗತ್ತೆ. ಅದಾದ ಬಳಿಕ Pakistan ಸುಮ್ಮನೆ ಆಯ್ತಾ? ಇಲ್ಲ. ಗಡಿ ಭಾಗದಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡ್ತು. ಇದನ್ನು ನೋಡಿ ಭಾರತ ಸುಮ್ಮನೆ ಕುಳಿತುಕೊಳ್ಬೇಕಿತ್ತ? ಸಾಧ್ಯವೇ ಇಲ್ಲ. ಹೀಗಾಗಿ ನಿನ್ನೆ ಬೆಳಿಗ್ಗೆ ಎಂಟು ಗಂಟೆಯಿಂದಲೇ ಲಾಹೋರ್, ರಾವಲ್ಪಿಂಡಿ, ಸಿಯಾಲ್ಕೋಟ್ ಈ ಭಾಗವನ್ನ ಗುರಿಯಾಗಿಸಿಕೊಂಡು ಭಾರತ ಡ್ರೋನ್ ದಾಳಿಯನ್ನ ಆರಂಭಿಸುತ್ತೆ. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಷ್ಕ್ರಿಯಗೊಳಿಸಿ ಭಾರತ ಡ್ರೋನ್ಗಳು Pakistan ಕ್ಕೆ ಹೋಗಿ ಬೀಳೋದಕ್ಕೆ ಶುರುವಾಗಿ ಬಿಡುತ್ತೆ. ಅಲ್ಲಿ ಸಾಕಷ್ಟು ಹಾನಿ ಅಂತದೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಇದಾದ ಬಳಿಕ Pakistan ಸುಮ್ಮನೆ ಆಯ್ತಾ? ಇಲ್ಲ. ನಿನ್ನೆ ಮಧ್ಯರಾತ್ರಿ ಮತ್ತೆ ಭಾರತವನ್ನ ಕೆಣಕೋದಕ್ಕೆ ಶುರು ಮಾಡ್ಕೊಳ್ತು. ಏನು ಮಾಡ್ತು? ಭಾರತದ ಜಮ್ಮುವಿನ ಏರ್ಪೋರ್ಟ್ ಅನ್ನ ಗುರಿಯಾಗಿಸಿಕೊಂಡು ಅಟ್ಯಾಕ್ ಅನ್ನ ಮಾಡ್ತು. ಮಿಸೈಲ್ ಅಟ್ಯಾಕ್, ಕ್ಷಿಪಣಿಗಳ ಸುರಿಮಳೆಯನ್ನ ಸುರಿಸೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಡ್ರೋನ್ ಅಟ್ಯಾಕ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಫೈಟರ್ ಜೆಟ್ ಅನ್ನ ಕಳುಹಿಸಿಕೊಡುತ್ತೆ. ರಾಜಸ್ಥಾನದ ಜೈಸಲ್ಮೇರ್ನಲ್ಲೂ ಕೂಡ Pakistan ಅಂಥದ್ದೇ ಮಾಡಿಬಿಡುತ್ತೆ. ಹೀಗಾಗಿ ಭಾರತ ಜಮ್ಮುವಿನಲ್ಲಿ ಬ್ಲಾಕ್ಔಟ್ ಅನ್ನು ಘೋಷಣೆ ಮಾಡುತ್ತೆ. ನಾಗರಿಕರ ರಕ್ಷಣೆಗೆ ಪ್ರಯತ್ನವೆಲ್ಲವೂ ಕೂಡ ಆರಂಭ ಆಗುತ್ತೆ. ಜೈಸಲ್ಮೇರ್ನಲ್ಲೂ ಕೂಡ ಅಂತ ಅದೇ ಆಗುತ್ತೆ. ಧರ್ಮಶಾಲಾ ಹರಿಯಾಣದಲ್ಲಿ I P L match, Himachal Pradesh I P L match ನಡೀತಾ ಇತ್ತು, ಅದನ್ನು ಕೂಡ ಅರ್ಧಕ್ಕೆ ಮೊಟಕುಗೊಳಿಸಲಾಗುತ್ತೆ. ಮೊದಲಿಗೆ ಭಾರತ ನಾಗರಿಕರನ್ನು ರಕ್ಷಣೆ ಮಾಡೋದು ಹೇಗೆ ಅಂಥದ್ದೊಂದು ಪ್ರಯತ್ನವನ್ನ ಪಡುತ್ತೆ. ಗಡಿ ಭಾಗದ ಎಲ್ಲ ರಾಜ್ಯಗಳ ಮೇಲೂ ಕೂಡ Pakistan ದಾಳಿಗೆ ಪ್ರಯತ್ನವನ್ನ ಪಡುತ್ತೆ. ಅಷ್ಟಾದ ಮೇಲೆ ಭಾರತ ಸುಮ್ಮನೆ ಕುತ್ಕೊಳ್ಬೇಕಾ? ಅಂತ ದರಿದ್ರ ರಾಷ್ಟ್ರಕ್ಕೆ ತಿರುಗೇಟನ್ನ ಕೊಡದೇ ಇರ್ಬೇಕಾ? ಇಲ್ಲ. ಭಾರತ ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸುತ್ತೆ. Pakistan ಕ್ಕೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟು. ಲಾಹೋರ್ ಮೇಲೆ ಡ್ರೋನ್ ಅಟ್ಯಾಕ್ ಮುಂದುವರಿಯುತ್ತೆ. ರಾವಲ್ಪಿಂಡಿ ಮೇಲೆ ಅಟ್ಯಾಕ್ ಶುರುವಾಗುತ್ತೆ. ಸಿಯಾಲ್ಕೋಟ್ ಮೇಲೆ ಅಟ್ಯಾಕ್ ಆರಂಭ ಆಗುತ್ತೆ. ಹಾಗೆ Pakistan ದ ಇನ್ಯಾವ್ಯಾವ ಪ್ರಮುಖ ನಗರಗಳಿದ್ವು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ದಾಳಿ ಶುರುವಾಗ್ಬಿಡುತ್ತೆ. ಕರಾಚಿಯನ್ನ ಆರ್ಥಿಕ ರಾಜಧಾನಿ ಅಂತ ಕರಿತೀವಿ. ಅಲ್ಲಿ ಭಾರತದ I N S Vikrant ನೌಕಾಪಡೆ ದಾಳಿಯನ್ನ ಆರಂಭಿಸಿ ಬಿಡುತ್ತೆ. ಕರಾಚಿಯಲ್ಲೂ ಕೂಡ ಒಂದಷ್ಟು ಸ್ಫೋಟ, ಬಂದರು ಧ್ವಂಸ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಇಡೀ Pakistan ವೇ ಅಲ್ಲೋಲ ಕಲ್ಲೋಲ, ನಾಗರಿಕರ ದಿಕ್ಕಾಪಾಲ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಪ್ರಧಾನಿ ಎಸ್ಕೇಪ್, ಸೇನಾ ಮುಖ್ಯಸ್ಥ ಎಸ್ಕೇಪ್, ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ.
ಅಂತಿಮವಾಗಿ ಭಾರತ ಗುರಿಯಾಗಿಸಿದ್ದು ಅವರ ರಾಜಧಾನಿಯಾಗಿರುವಂತಹ ಇಸ್ಲಾಮಾಬಾದ್. Pakistan ಪ್ರಧಾನಿಯ ಇಪ್ ಮನೆಯ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಸ್ಫೋಟಗೊಂಡು ಬಿಡುತ್ತೆ. ಕೊನೆಗೆ ಇಸ್ಲಾಮಾಬಾದ್ಗೂ ಕೂಡ ಭಾರತ ಗುರಿಯಾಗಿಸಿ ದಾಳಿಯನ್ನ ಮಾಡಿಬಿಡುತ್ತೆ. ಒಟ್ಟಾರೆಯಾಗಿ ಪಾಕಿಸ್ತಾನದ ಏಟಿಗೆ ಭಾರತದ ತಿರುಗೇಟು ಬಹಳ ತೀವ್ರವಾಗಿ ಇತ್ತು. ಎಲ್ಲಿಯವರೆಗೆ ನಡೀತು ರಾತ್ರಿ ಕಾರ್ಯಾಚರಣೆ ಅಂದ್ರೆ ಬೆಳಿಗ್ಗೆ ಆಗುವಷ್ಟರಲ್ಲಿ Pakistan ಭೂಪಟದಲ್ಲಿ ನಾಶ ಆಗಿಬಿಡಬಹುದು, ಅಥವಾ ಭೂಪಟದಿಂದ ಕಣ್ಮರೆ ಆಗಿಬಿಡಬಹುದು, ಅಥವಾ ಪೂರ್ಣ ಪ್ರಮಾಣದ ಯುದ್ಧವೇ ನಡೆದು ಹೋಗಿಬಿಡಬಹುದು ಎನ್ನುವಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ನಡೀತು. ಆದರೆ ಕೊನೆಗೆ ಬಾಲ ಮುದುರಿಕೊಂಡು ಓಡಿ ಹೋದಂತ Pakistan ಏನೂ ಮಾಡೋದಕ್ಕೆ ಸಾಧ್ಯ ಆಗದೆ ಸೈಲೆಂಟ್ ಆಗಿಬಿಡ್ತು. ಬಂಧುಗಳೇ, ಇಷ್ಟು ಬೆಳವಣಿಗೆ ಸದ್ಯಕ್ಕಾಗಿದೆ. ಒಂದಷ್ಟು ಸುರಕ್ಷತೆಯ ದೃಷ್ಟಿಯಿಂದ ಜಮ್ಮುವಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ, ಹಾಗೆ ಏರ್ಪೋರ್ಟ್ಗಳನ್ನ ಬಂದ್ ಅಂತದೆಲ್ಲವೂ ಕೂಡ ಮಾಡಲಾಗಿದೆ. ಪಾಕಿಸ್ತಾನದಲ್ಲಂತೂ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ. ಒಂದಷ್ಟು ಭಾಗದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಪಾಕಿಸ್ತಾನದಲ್ಲಿದೆ. ಹೀಗಾಗಿ ಸಹಜವಾಗಿ ಪಾಕಿಸ್ತಾನಕ್ಕೆ ಇದೀಗ ಆತಂಕ ಜಾಸ್ತಿ ಆಗ್ತಿದೆ. ಇನ್ನು ಭಾರತದಲ್ಲಿ ಈಗಾಗಲೇ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಡಿಆರ್ಡಿಒ ಸಭೆ ಕರೆಯಲಾಗಿದೆ. ಹೊಸ ವೆಪನ್ಸ್ಗಳು ಕೂಡ ಅದಕ್ಕೆ ಅಡಾನ್ ಆಗುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಲ್ಲಿನ ನಾಗರಿಕರೇ ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಅದಿನ್ನಷ್ಟು ತೀವ್ರಗೊಳ್ಳುವಂತ ಸಾಧ್ಯತೆ ಇದೆ. ಮುಂದಿನ ವಿಡಿಯೋದಲ್ಲಿ ಬಲೂಚಿಗಳ ತಿರುಗೇಟ್ ಹೇಗಿದೆ ಅಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಸ್ವತಂತ್ರ ರಾಷ್ಟ್ರ ಘೋಷಣೆ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಆ ಡೀಟೇಲ್ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.